Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರ ಮನೆಯಲ್ಲೂ ಕೂಡ ಇವಾಗ UHID ಸ್ಟಿಕ್ಕರನ್ನು ಅಂಟಿಸಿದ್ದಾರೆ. ಸೊ ಏನು ಕಾರಣಕ್ಕಾಗಿ ಅಂಟಿಸಿದ್ದಾರೆ ಅಂತ ನಿಮಗೆ ಆಲ್ರೆಡಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕಡೆಯಿಂದ ನಿಮ್ಮ ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆಯನ್ನು ಮಾಡೋದಕ್ಕೋಸ್ಕರ ಏನು ಮಾಡಿದ್ದಾರೆ, ಇಲ್ಲಿ UHID ಸ್ಟಿಕ್ಕರನ್ನು ಪೇಸ್ಟ್ ಮಾಡಿದ್ರು ಅಂತ ಹೇಳಿದೆ. ಸೊ ಇದರ ಒಂದು ಸಮೀಕ್ಷೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೆಲವೊಬ್ಬರಿಗೆ ಡೌಟ್ ಇತ್ತು. ಜೊತೆಗೆ ಇನ್ನು ಕೆಲವೊಬ್ಬರು ಹೇಳ್ತಿದ್ರಿ ನಮ್ಮ ಮನೆಯಲ್ಲಿ ಅಂಟಿಸಿರುವಂತಹ ಸ್ಟಿಕ್ಕರನ್ನು ನಾವು ಕಿತ್ತು ಎಸ್ತಿದ್ದೀವಿ ಅಂತ. ಸೊ ಬನ್ನಿ, ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಯಾವಾಗಿನಿಂದ ಸಮೀಕ್ಷೆ ಸ್ಟಾರ್ಟ್ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇದಕ್ಕೆ ಯಾರು ಬರ್ತಾರೆ, ಸೊ ಏನು ಡಾಕ್ಯುಮೆಂಟನ್ನು ಕೊಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಏಕೆಂತಂದರೆ ಪ್ರತಿಯೊಬ್ಬರ ಮನೆಗೂ ಕೂಡ ಇಲ್ಲಿ ರಿಲೇಟ್ ಆಗ್ತಿರೋ ಕಾರಣಕ್ಕಾಗಿ ಎಲ್ರಿಗೂ ಕೂಡ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಾನು ಆಲ್ರೆಡಿ ಎರಡು ಸಲ ವಿಡಿಯೋ ಮಾಡಿ ತಿಳಿಸ್ಕೊಟ್ಬಿಟ್ಟಿದ್ದೀನಿ UHID ಸ್ಟಿಕ್ಕರನ್ನು ಏನಕ್ಕೋಸ್ಕರ ಪೇಸ್ಟ್ ಮಾಡಿದ್ರು. ಸೊ ನಮ್ಮ ಕರ್ನಾಟಕ ರಾಜ್ಯದ ಕಡೆಯಿಂದ ಈ ಒಂದು ಸ್ಟಿಕ್ಕರನ್ನು ಪ್ರತಿಯೊಂದು ಮನೆಗೂ ಕೂಡ ಇಲ್ಲಿ ಪೇಸ್ಟ್ ಮಾಡಿದ್ದಾರೆ. ಏನು ಕಾರಣಕ್ಕಾಗಿ ಅಂತ ಪುಟ್ಟದಾಗಿ ಹೇಳಬೇಕು ಅಂತ ಅಂದರೆ ಮನೆಗಳ ಲಿಸ್ಟ್ಗೋಸ್ಕರ ಈ ಒಂದು ಸ್ಟಿಕ್ಕರನ್ನು ಪೇಸ್ಟ್ ಮಾಡಿದ್ರು. ಸೊ ಜೆಸ್ಕಾಮ್ ಇಲಾಖೆಯವರು ಇದನ್ನ ಪೇಸ್ಟ್ ಮಾಡಿದ್ರು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದ್ರ ಒಂದು ಬೆನಿಫಿಟ್ ಏನಂತ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ಜಾತಿ ಜನಗಣತಿ ಅನ್ನೋ ರೀತಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾವ ರೀತಿ ಇದೆ ಅವರ ಮನೆಯ ಪರಿಸ್ಥಿತಿ, ಜೊತೆಗೆ ಇವರು ಯಾವ ಕ್ಯಾಸ್ಟ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಈ ಒಂದು ಸಮೀಕ್ಷೆಯನ್ನು ನಡೆಸ್ತಿರುವಂಥದ್ದು ಪ್ರತಿಯೊಂದು ಮನೆಗೂ. ಯಾಕೆ ಅಂತ ಅಂದರೆ ಸೊ ಪ್ರತಿಯೊಂದು ಮನೆಯು ಯಾವುದೂ ಕೂಡ ಇಲ್ಲಿ ಮಿಸ್ ಆಗಬಾರ್ದು. ಸೊ ಹಾಗಾಗಿ ಏನು ಮಾಡಿದ್ರು, ಸರ್ಕಾರದ ಕಡೆಯಿಂದ ಈ ರೀತಿಯಾದಂತಹ ಸ್ಟಿಕ್ಕರನ್ನು ಪೇಸ್ಟ್ ಮಾಡಿದ್ರು. UHID ಒಂದು ಐಡಿಯನ್ನು ಅಲ್ಲಿ ಆಲ್ರೆಡಿ ಬರೆದು ಬಿಟ್ಟಿದ್ದಾರೆ. ನೆಕ್ಸ್ಟ್ ಇರುವಂತಹ ಒಂದು ID ಏನಿದೆ, ಸಮೀಕ್ಷೆ ನಂತರ ಒಂದು ಐಡಿಯನ್ನು ಅವರು ಮೆನ್ಷನ್ ಮಾಡಿ ಹೋಗ್ತಾರೆ. ಸೊ ಈ ಒಂದು ಸಮೀಕ್ಷೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಆಲ್ರೆಡಿ ಆ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಅದನ್ನು ಯಾರು ಅಷ್ಟಾಗಿ ಅಬ್ಸರ್ವ್ ಮಾಡಿರಲ್ಲ ಅಂತ ಅನ್ಸುತ್ತೆ. ಬಟ್ ಈ ಒಂದು ಸಮೀಕ್ಷೆ ನಿನ್ನೆಯಿಂದ ಶುರುವಾಗಿದೆ ಅಂತಲೇ ಅನ್ಬೋದು. ಯಾಕೆಂತಂದರೆ ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಶುರು ಆಗುತ್ತೆ ಅಂತ ನಿಮಗೆ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೆ. ನಿನ್ನೆಯಿಂದ ಈ ಒಂದು ಸಮೀಕ್ಷೆ ಶುರು ಆಗಿದೆ. ಪ್ರತಿಯೊಬ್ಬರ ಮನೆ ಮನೆಗೂ ಕೂಡ ಇಲ್ಲಿ ಅಧಿಕಾರಿಗಳು ಭೇಟಿಯನ್ನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 1,75,000ರಿಂದ 76,000 ಇಲ್ಲಿ ಅಧಿಕಾರಿಗಳನ್ನ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಂತ ಅಂದ್ರೆ ಟೀಚರ್ಸ್ಗಳನ್ನ ತೆಗೆದುಕೊಂಡಿದ್ದಾರೆ ಈ ಒಂದು ಸಮೀಕ್ಷೆಯನ್ನ ಮಾಡೋದಕ್ಕೋಸ್ಕರ. ಇವಾಗ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತೇ ಇದೆ, ಆಲ್ರೆಡಿ ದಸರಾ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ. ಸೊ ದಸರಾ ಹಾಲಿಡೇಸ್ ಇದ್ದಾಗ ಏನ್ ಮಾಡ್ತಾ ಇದ್ರು, ಪ್ರತಿಯೊಂದು ಟೀಚರ್ಗಳನ್ನು ಕೂಡ ಇಲ್ಲಿ ಕೆಲಸಕ್ಕೆ ತೆಗೆದುಕೊಳ್ತಾರೆ. ಈ ರೀತಿ ಜನಗಣತಿ ಏನಾದರೂ ಮಾಡಬೇಕಾದ್ರೆ, ಸೊ ಓಲ್ಡ್ ವರ್ಷನಲ್ಲಿ ಹೇಳಬೇಕು ಅಂತ ಅಂದ್ರೆ ಜನಗಣತಿ, ನ್ಯೂ ವರ್ಷನಲ್ಲಿ ಹೇಳಬೇಕು ಅಂತ ಅಂದ್ರೆ ಸಮೀಕ್ಷೆ. ಸೊ ಹಾಗಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾವ ಒಂದು ಪರಿಸ್ಥಿತಿಯಲ್ಲಿ ನೀವು ಇದ್ದೀರಾ ಅನ್ನೋದ್ರ ಬಗ್ಗೆ ಇಲ್ಲಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಸೊ ಕನ್ಫ್ಯೂಸ್ ಆಗೋದಕ್ಕೆ ಹೋಗಬೇಡಿ. ಮೊದಲೆಲ್ಲ ಏನು ಹೇಳ್ತಿದ್ವಿ, ಜನಗಣತಿ ಅಂತ ಹೇಳ್ತಾ ಇದ್ವಿ, ಅದನ್ನೇ ಇವಾಗ ಹೊಸದಾಗಿ ಸಮೀಕ್ಷೆ ಅಂತ ಮಾಡಿರುವಂಥದ್ದು ಅಷ್ಟೇನೆ. ಸೊ ಇದು ನಿಮ್ಮ ಸಾಮಾಜಿಕ ಅಂತ ಅಂದ್ರೆ ನೀವು ಕೆಲಸದಲ್ಲಿ ಇದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ, ಸೊ ಎಷ್ಟು ಜನ ಕೆಲಸಕ್ಕೆ ಹೋಗ್ತಿದ್ದಾರೆ ಅಥವಾ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಸೊ ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಇಲ್ಲಿ ವೃದ್ಧರಾಗಿರ್ಬೋದು, ವಯಸ್ಕರು, ಜೊತೆಗೆ ಇಲ್ಲಿ ಹ್ಯಾಂಡಿಕ್ಯಾಪ್ಟ್ಗಳು ಮತ್ತು ವಿಧವೆಯರು ಎಲ್ಲರೂ ಕೂಡ ಇರ್ತೀರಾ ಅಲ್ವಾ. ಸೊ ಅವರೆಲ್ಲರ ಒಂದು ಲಿಸ್ಟನ್ನು ಪಡೆದುಕೊಳ್ಳೋದಕ್ಕೋಸ್ಕರನೇ ಇಲ್ಲಿ ಸರ್ಕಾರ ಈ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡ್ತಿರುವಂಥದ್ದು. ಇದ್ರ ಜೊತೆಗೆ ಮೇಯ್ನ್ ಬಂದ್ಬಿಟ್ಟು ಇಲ್ಲಿ ರೇಷನ್ ಕಾರ್ಡನ್ನು ಫೈಂಡ್ ಔಟ್ ಮಾಡೋದಕ್ಕೋಸ್ಕರ ಅದಕ್ಕೂ ಕೂಡ ಇಲ್ಲಿ 90% ಹೆಲ್ಪ್ ಆದರೆ, ನೀವು ಯಾವ ಒಂದು ಕ್ಯಾಸ್ಟ್ ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿ ಹೇಳ್ಬೇಕಾಗುತ್ತೆ ಅವರಿಗೆ. ಸೊ ಪ್ರತಿಯೊಂದು ಡೀಟೇಲ್ಸನ್ನು ಕೊಡಬೇಕಾಗುತ್ತೆ. ಏನಂತ ಅಂದರೆ, ಇವಾಗ ಆಲ್ಮೋಸ್ಟ್ ಹತ್ತತ್ರ 2 ಲಕ್ಷ ಟೀಚರ್ಸ್ಗಳನ್ನು ಈ ಒಂದು ಕೆಲಸಕ್ಕೆ ನೇಮಕವನ್ನು ಮಾಡಿದ್ದಾರೆ. ನಿನ್ನೆಯಿಂದ ಈ ಒಂದು ಸಮೀಕ್ಷೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಸರ್ಕಾರದ ಕಡೆಯಿಂದ 400 ಕೋಟಿ ಹಣದ ವೆಚ್ಚದಲ್ಲಿ ಇಲ್ಲಿ ಖರ್ಚು ಮಾಡಿಬಿಟ್ಟು ಈ ಒಂದು ಸಮೀಕ್ಷೆಯನ್ನು ಮಾಡ್ತಿರುವಂಥದ್ದು ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂಥದ್ದು. ಪ್ರತಿಯೊಬ್ಬರ ಮನೆ ಮನೆಗೂ ಕೂಡ ಇನ್ಮೇಲೆ ಸಮೀಕ್ಷೆಯನ್ನು ಮಾಡೋದಕ್ಕೆ ಬರ್ತಾರೆ. ಅವರು ಕೇಳುವಂತಹ ಡೀಟೇಲ್ಸ್ಗಳನ್ನು ಕರೆಕ್ಟಾಗಿ ನೀವು ಫಿಲ್ ಮಾಡಿಸ್ಲೇಬೇಕಾಗುತ್ತೆ. Ration card, Aadhaar card, so ಏನು ಡಾಕ್ಯುಮೆಂಟ್ಸ್ಗಳನ್ನ ಕೇಳ್ತಾರೆ, ಸೊ ಅದನ್ನು ನೀವು ನೀಡಿಬಿಟ್ಟು ಕೆಲಸದಲ್ಲಿದ್ದೀರಾ, ಸೊ ನೀವು ರೈತರ ಅಥವಾ ಏನಾದರೂ ಬಿಸ್ನೆಸ್ ಮ್ಯಾನಾ, ಸೊ ಜಮೀನು ಎಷ್ಟಿದೆ, ಸೊ ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಕೇಳ್ತಾರೆ. ಸೊ ಆದಾಯ ಎಷ್ಟು ಅನ್ನೋದನ್ನು ಕೂಡ ಕೇಳ್ತಾರೆ ಅಂತ ಅನಿಸುತ್ತೆ ಮೇ ಬಿ. ಸೊ ನಮ್ಮ ಮನೆಗೂ ಕೂಡ ಇನ್ನೂ ಬಂದಿಲ್ಲ. ಬಂದಾಗ ಅದ್ರ ಬಗ್ಗೆ ನಾನು ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ನಿಮ್ಮ ಮನೆಗೆ ಯಾರಿಗಾದರೂ ಬಂದು ಸಮೀಕ್ಷೆಯನ್ನು ಮಾಡಿದ್ದಾರೆ ಅನ್ನೋರು ಯಾರಾದರೂ ಇದ್ದರೆ, ಸೊ ಪ್ಲೀಸ್ ಮಿಸ್ ಮಾಡದೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಇವಾಗ BPL ration ಕಾರ್ಡ್ಗಳನ್ನು ಫೈಂಡ್ ಔಟ್ ಮಾಡ್ತಿರೋದ್ರಿಂದ ಅದಕ್ಕೂ ಕೂಡ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಇವಾಗ ಸಡನ್ನಾಗಿ ಸಮೀಕ್ಷೆಯನ್ನು ನಡೆಸ್ತಿರುವಂಥದ್ದು. ಸೊ ಈ ಒಂದು ಸಮೀಕ್ಷೆಯ ಬಗ್ಗೆ ನಿಮಗೆ ಏನು ಅನಿಸುತ್ತೆ, ಸೊ ಅದನ್ನು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ.